ಎಲ್ಲರಿಗೂ ನಮಸ್ಕಾರ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತಿನಿಂದ ಪಕ್ಷ ಮಾಸ ಪ್ರಾರಂಭ ಆಗಿದೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕುವರೆಗೂ ಕೂಡ ಪಕ್ಷ ಮಾಸ ಇರುತ್ತೆ ಹಾಗಾಗಿ ಈ ಒಂದು ಸಮಯದಲ್ಲಿ ಪಿತೃಗಳ ಆಶೀರ್ವಾದಕ್ಕಾಗಿ ನಾವು ಹಾಗೆ ಯಾರ ಮನೆಯಲ್ಲಿ ಪಕ್ಷವನ್ನ ಆಚರಣೆಯನ್ನ ಮಾಡ್ತಾರೆ ಅಂದ್ರೆ ಪಿತೃ ಪಕ್ಷದ ಆಚರಣೆಯನ್ನ ಮಾಡ್ತಾರೆ ಪಿತೃದೋಷದ ನಿವಾರಣೆಗಾಗಿ ನೀವು ದೇವಸ್ಥಾನಕ್ಕೆ ಆಗಿರ್ಬೋದು ಅಥವಾ ಬ್ರಾಹ್ಮಣರಿಗೆ ಸ್ವಯಂ ಪಾಕ ದಾನವನ್ನು ಕೊಡಬೇಕು ಯಾವೆಲ್ಲ ವಸ್ತುಗಳನ್ನು ಇಡಬೇಕಾಗುತ್ತೆ ಹಾಗೆ ಪ್ರಶ್ನೆಗಳ ವಿಚಾರಕ್ಕೆ ಬಂದರೆ ಪಿತೃಪಕ್ಷದ ದಿನ ಹೇಗೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕಾಗತ್ತೆ ಜೊತೆಗೆ ಪಿತೃಪಕ್ಷದ ಎಡೆ ಪ್ರಸಾದವನ್ನು ನಾವು ಅಂದರೆ ಮನೆಯಲ್ಲಿ ಹೇಗೆ ಅಡುಗೆಯನ್ನು ಮಾಡಬೇಕು ಜೊತೆಗೆ ಪಕ್ಷದ ದಿನ ದೇವರಿಗೆ ಪೂಜೆಯನ್ನು ಹೇಗೆ ಮಾಡಿಕೊಳ್ಬೇಕು ರಂಗೋಲಿಯನ್ನು ಹಾಕಬೇಕಾ ಹಾಗೆ ಗಂಟೆಯನ್ನು ಬಾರಿಸಬಾರ್ದ ಜೊತೆಗೆ ಅಡುಗೆಯಲ್ಲಿ ಮಾಡಿರುವಂತಹ ಪದಾರ್ಥವನ್ನು ದೇವರಿಗೆ ನೈವೇದ್ಯ ಮಾಡಬಹುದಾ ಅಥವಾ ಎಡೆ ಪ್ರಸಾದವನ್ನು ಯಾರು ತಿನ್ನಬೇಕು ನಮ್ಮ ಪೂರ್ವಜರ ಫೋಟೋ ಆಗಿರ್ಬೋದು ಅಥವಾ ದೀಪವನ್ನು ಯಾವ ದಿಕ್ಕಿಗೆ ಹಚ್ಚಬೇಕು ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಕಾರ್ಯ ಆಗಿರ್ಬೋದು ಅಥವಾ ಪಕ್ಷದ ಒಂದು ಆಚರಣೆ ಆಗಿರ್ಬೋದು ಅದೆಲ್ಲದಕ್ಕೂ ಕೂಡ ನಾವು ರೀತಿ ಮತ್ತು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕಾಗುತ್ತೆ ಆಗ ಮಾತ್ರ ನಾವು ಏನೇ ಒಂದು ಆಚರಣೆಯನ್ನು ಮಾಡಿದ್ರೂ ಕೂಡ ನಮ್ಮ ಹಿರಿಯರಿಗೆ ತೃಪ್ತಿ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ ಇನ್ನು ಎಲ್ಲದಕ್ಕೂ ಕೂಡ ನಾವು ಏನೇ ಒಂದು ಆಚರಣೆ ಮಾಡಿದ್ರೂ ಕೂಡ ವೈಜ್ಞಾನಿಕವಾಗಿ ಎಲ್ಲದಕ್ಕೂ ಒಂದು ಕಾರಣಗಳನ್ನು ಹುಡುಕೋಕೆ ಸಾಧ್ಯ ಇಲ್ಲ ಕೆಲವೊಂದು ಆಚರಣೆಗಳನ್ನು ನಾವು ನಮ್ಮ ನಂಬಿಕೆಗಳ ಮೇಲೆ ಹಾಗೆ ನಮ್ಮ ಒಂದು ಪೂರ್ವಜರು ಆಚರಣೆಯನ್ನು ಏನು ಮಾಡಿಕೊಂಡಿದ್ರು ಅದರ ಪ್ರಕಾರವಾಗಿ ನಾವು ಮಾಡಬೇಕಾಗತ್ತೆ ಮೊದಲನೆಯದಾಗಿ ನಾವು ಶ್ರಾದ್ದದ ಅಥವಾ ಪಕ್ಷದ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಳೋಕ್ಕೆ ಸಾಮಾನ್ಯವಾಗಿ ಇದು ಪಕ್ಷದ ಆಚರಣೆಯನ್ನ ಯಾರು ಮಾಡ್ತೀರಾ ಅದೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯನೇ ಆದರೂ ಕೂಡ ಈ ಮಾಹಿತಿಗಾಗಿ ತಿಳಿಸ್ಕೊಡ್ತಿದ್ದೀನಿ ಮನೆಯಲ್ಲಿ ಬಳಸಿದಂಥ ಹಾಗೆ ಅಡುಗೆ ಮನೆ ಆಗಿರ್ಬೋದು ಅಥವಾ ಪೂರ್ತಿ ಮನೆಯೆಲ್ಲ ಏನಿರ್ತೀವಿ ಬಟ್ಟೆ ಒಗೆಯೋದಾಗಿರ್ಬೋದು ಅಥವಾ ಉಳಿದಂಥ ಕ್ಲೀನಿಂಗ್ ಏನು ಕೆಲಸಗಳಿರುತ್ತೆ ಅದೆಲ್ಲವನ್ನು ಕೂಡ ನಾವು ಮಾಡಿಕೊಳ್ಬೇಕಾಗತ್ತೆ ಮತ್ತು ಯಾರು ಪಿತೃಪಕ್ಷದ ಒಂದು ಆಚರಣೆಯನ್ನು ಮಾಡ್ತೀವಿ ಹಾಗೆ ಪಿತೃಪಕ್ಷದಂದು ತರ್ಪಣವನ್ನು ಯಾರು ಕೊಡ್ತೀವಿ ಅಥವಾ ಪಿಂಡ ಪ್ರಧಾನವನ್ನು ಯಾರು ಮಾಡ್ತೀವಿ ಅಥವಾ ಪಕ್ಷದಲ್ಲಿ ಎಡೆಯನ್ನು ಯಾರು ಇಡ್ತೀವಿ ಅವರು ಆ ದಿನದಂದು ಕ್ಷೌರ ಅಂದರೆ ಕಟಿಂಗ್ ಆಗಿರ್ಬೋದು ಅಥವಾ ಶೇವಿಂಗ್ ಆಗಿರ್ಬೋದು ಮಾಡೋ ಹಾಗಿಲ್ಲ ಇನ್ನು ಎಣ್ಣೆಯನ್ನು ಅವತ್ತು ಸ್ನಾನವನ್ನು ಮಾಡೋ ಹಾಗೆ ಇಲ್ಲ ಹಾಗೆ ಬೇರೆಯವರ ಒಂದು ಊಟವನ್ನು ಅಂದರೆ ಬೇರೆಯವರ ಮನೆಯಲ್ಲಿ ಊಟವನ್ನು ಕೂಡ ಮಾಡೋ ಹಾಗಿಲ್ಲ ಒಂದು ಹೊತ್ತು ಊಟವನ್ನು ಮಾಡಬೇಕಾಗುತ್ತೆ ಇನ್ನು ಬೆಳಗ್ಗೆ ಮತ್ತು ರಾತ್ರಿಯಲ್ಲಿ ಅಂದರೆ ಬೆಳಗ್ಗೆ ಎಡೆ ಪ್ರಸಾದವನ್ನು ಇರುವವರೆಗೂ ಕೂಡ ಅವರು ಉಪವಾಸ ಇರಬೇಕಾಗುತ್ತೆ ಆದರೆ ಕೆಲವೊಂದು ಕಾರಣಗಳಿಂದ ಅವರಿಗೆ ಉಪವಾಸ ಇರೋಕ್ಕಾಗಲ್ಲ ಅಂತ ಅನ್ನೋರು ಹಾಲು ಹಣ್ಣನ್ನು ತೆಗೆದುಕೊಳ್ಬಹುದು ಅಂದರೆ ಬೆಳಗಿನ ಸಮಯದಲ್ಲಿ ಆದಷ್ಟು ಬೆಳಗ್ಗೆ ಪಿಂಡ ಪ್ರಧಾನ ಮಾಡುವವರಿಗಾದರೂ ಒಂದು ಉಪವಾಸ ಇದ್ದರೆ ಒಳ್ಳೆಯದು ಆದರೆ ಈಗ ವಯಸ್ಸಾಗಿರೋರು ಇರ್ತಾರೆ ಅವರು ಪಿಂಡ ಪ್ರಧಾನ ಮಾಡೋಕ್ಕೆ ಕೂರ್ತಿರ್ತಾರೆ ಅಥವಾ ಅವರು ಒಂದು ಪಕ್ಷದ ಎಡೆಯನ್ನು ಇಡೋಕೆ ಇರ್ತಾರೆ ಅಂತಂದರೆ ಅವರಿಗೆ ನೀವು ಹಾಲು ಹಣ್ಣನ್ನು ಕೊಡಬಹುದು ಅಥವಾ ಒಂದು ಅವಲಕ್ಕಿಯನ್ನು ಕೂಡ ಕೊಡಬಹುದು ಆದರೆ ಅವರಿಗೆ ಬೇಯಿಸಿದಂಥ ಪದಾರ್ಥವನ್ನ ಕೊಡೋ ಹಾಗೆ ಇಲ್ಲ ಹಾಗೆ ಉಪ್ಪು ಖಾರ ಈ ರೀತಿ ಒಂದು ಆಹಾರವನ್ನ ಕೊಡೋ ಹಾಗೆ ಇಲ್ಲ ಆದಷ್ಟು ಸಾತ್ವಿಕ ಆಹಾರವನ್ನೇ ಕೊಡಬೇಕಾಗತ್ತೆ ಇನ್ನು ರಂಗೋಲಿ ವಿಚಾರಕ್ಕೆ ಬಂದರೆ ರಂಗೋಲಿಯನ್ನ ಅವತ್ತು ಹಾಕಬಾರ್ದು ಯಾಕಂದ್ರೆ ರಂಗೋಲಿ ನಕಾರಾತ್ಮಕ ಶಕ್ತಿಯನ್ನ ತಡೆ ಹಿಡಿಯುತ್ತೆ ಅಂತ ಹೇಳಲಾಗುತ್ತೆ ಅಲ್ವಾ ಹಾಗಾಗಿ ನಾವು ಪಿತೃಪೂಜೆಯನ್ನ ಮಾಡಬೇಕಿದ್ರೆ ನಮ್ಮ ಪಿತೃಗಳು ನಮ್ಮ ಮನೆಗೆ ಬರಬೇಕು ಹಾಗಾಗಿ ಅವತ್ತು ನಾವು ರಂಗೋಲಿಯನ್ನ ಹಾಕಬಾರ್ದು ಆದರೆ ಯಥಾಪ್ರಕಾರವಾಗಿ ನೀವು ಮೊದಲು ಹೇಗೆ ನಿಮ್ಮ ಮನೆ ದೇವರಿಗೆ ಆಗಿರಬಹುದು ಹೇಗೆ ನೀವು ಪೂಜೆಯನ್ನು ಮಾಡ್ಕೊಳ್ತೀರಾ ಅವತ್ತು ಎಂಟು ಗಂಟೆ ಒಳಗೆ ಸಾಧ್ಯ ಆದಷ್ಟು ಅವತ್ತು ಪೂಜೆಯನ್ನ ಮಾಡ್ಕೊಳ್ಬೇಕಾಗುತ್ತೆ ಇನ್ನು ಪಿತೃ ಪೂಜೆ ಆಗಿರಬಹುದು ಅಥವಾ ಪಿತೃ ಕಾರ್ಯಗಳನ್ನ ಸಾಧ್ಯ ಆದಷ್ಟು ಮಧ್ಯಾಹ್ನದ ಸಮಯದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ ಬೆಳಗಿನ ಸಮಯದಲ್ಲಿ ಆದಷ್ಟು ಯಾರು ಕೂಡ ಮಾಡಲ್ಲ ಕೆಲವರ ಮನೆಯಲ್ಲಿ ಸಂಜೆ ವೇಳೆಗೂ ಕೂಡ ಪಿತೃಗಳ ಆಹ್ವಾನ ಇರುತ್ತೆ ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆ ಆ ರೀತಿಯಲ್ಲಿ ಮಾಡ್ಕೊಳ್ಬಹುದು ಇನ್ನು ಗಂಟಾನಾಧವನ್ನ ನೀವು ದೇವರ ಪೂಜೆ ಮಾಡಬೇಕಾದ್ರೆ ಮಾತ್ರ ಗಂಟಾನಾದ ಮಾಡಿ ನೀವು ಅದನ್ನ ಗಂಟೆಯನ್ನ ಎತ್ತಿ ಅಲ್ಲೇ ದೇವರ ಮನೆಯಲ್ಲಿ ಇಡಬೇಕಾಗುತ್ತೆ ಈ ಪಿತೃಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ಗಂಟಾನಾದವನ್ನ ಮಾಡಬಾರದು ಇನ್ನು ಮನೆಯಲ್ಲಿ ಅಂದರೆ ಪಿತೃಗಳ ಅಡುಗೆಯನ್ನು ಮಾಡೋಕ್ಕೂ ಮುಂಚೆ ನೀವು ದೇವಸ್ಥಾನಕ್ಕೆ ಹೋಗಿ ದಾನವನ್ನು ಕೊಟ್ಟು ಬರಬೇಕಾಗುತ್ತೆ ಇಲ್ಲಿ ಯಾರೇ ನೀವು ಪಿತೃಪಕ್ಷದ ಆಚರಣೆಯನ್ನು ಮಾಡಿದ್ರು ಕೂಡ ಅಥವಾ ಮಾಡದೇ ಇದ್ರೂ ಕೂಡ ಕನಿಷ್ಠ ಈ ದಾನವನ್ನು ಕೊಟ್ಟು ಅಂದರೆ ಸ್ವಯಂಪಾಕ ದಾನ ಅಂತ ಹೇಳ್ತಾರೆ ದೇವಸ್ಥಾನಕ್ಕೆ ಆಗಿರ್ಬೋದು ಅಥವಾ ಬ್ರಾಹ್ಮಣರಿಗೆ ಆಗಿರ್ಬೋದು ಈ ದಾನವನ್ನು ಕೊಟ್ಟು ಬಂದರೆ ಬಹಳಷ್ಟು ಪುಣ್ಯ ಅಂದರೆ ನೀವು ಪಿತೃಪಕ್ಷದ ಆಚರಣೆಯನ್ನು ಯಾರೂ ಮಾಡಲ್ಲ ಹಾಗೆ ಪಿತೃ ದೋಷದ ಏನೇ ಒಂದು ತೊಂದರೆಗಳಿದ್ರೂ ಕೂಡ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಪಕ್ಷ ಮಾಸದಲ್ಲಿ ಅಥವಾ ಆಗದೇ ಇದ್ದರೂ ಕೂಡ ನಿಮ್ಮ ಮನೆಯಲ್ಲಿ ಪಕ್ಷದ ದಿನ ಆಗದೇ ಇದ್ದರೂ ಕೂಡ ಮಹಾಲಯ ಅಮಾವಾಸ್ಯ ದಿನ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಯಾವತ್ತೂ ಕಾರ್ಯವನ್ನು ಮಾಡ್ತೀರಾ ಅವತ್ತು ಹೋಗಿ ನೀವು ದಾನವನ್ನು ಕೊಟ್ಟು ಬರಬೇಕಾಗುತ್ತೆ ಇನ್ನು ಮನೆಗೆ ಬಂದ ನಂತರ ನೀವು ಗಂಜಲವನ್ನು ತೆಗೆದುಕೊಂಡು ಮನೆಗೆಲ್ಲ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಪುನಃ ಒಂದು ಪ್ರೋಕ್ಷಣೆಯನ್ನು ಮಾಡಿ ಅಡುಗೆಗೆ ಬಳಸುವಂಥ ಎಲ್ಲ ಪದಾರ್ಥಗಳನ್ನು ಎತ್ತಿಟ್ಕೊಂಡು ಅದಕ್ಕೂ ಕೂಡ ಪ್ರೋಕ್ಷಣೆಯನ್ನು ಗಂಜಲ ಪ್ರೋಕ್ಷಣೆಯನ್ನು ಮಾಡಿ ನಂತರ ನೀವು ಅಡುಗೆಯನ್ನು ಪ್ರಾರಂಭವನ್ನು ಮಾಡಬೇಕಾಗುತ್ತೆ ಅದಕ್ಕೂ ಮುಂಚೆ ಹೋಗಿ ಅಡುಗೆಯ ಒಂದು ಪ್ರಾರಂಭವನ್ನು ಮಾಡಬಾರ್ದು ಯಾಕಂದರೆ ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟು ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಅವರಿಗೆ ದಾನವನ್ನು ಕೊಟ್ಟು ಅಲ್ಲಿ ಕೊಟ್ಟಂತಹ ತೀರ್ಥವನ್ನು ಕೂಡ ತೆಗೆದುಕೊಂಡು ಬಂದು ಮನೆಯವರೆಲ್ಲ ತೆಗೆದುಕೊಂಡು ನಂತರ ಗೋಮೂತ್ರವನ್ನ ಪ್ರೋಕ್ಷಣೆಯನ್ನು ಮಾಡಿ ನಂತರನೇ ಅಡುಗೆ ಪ್ರಾರಂಭವನ್ನು ನೀವು ಮಾಡಬೇಕು ಹಾಗಾಗಿ ಈ ಒಂದು ನಿಯಮವನ್ನು ನೀವು ಪಾಲನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ನಾವು ಹೇಗೆ ದೇವತಾ ಕಾರ್ಯಗಳಿಗೆ ಮಡಿಯಿಂದ ಅಡುಗೆಯನ್ನು ಮಾಡ್ತೀವಿ ಅದೇ ಪ್ರಕಾರವಾಗಿ ಶ್ರಾದ್ದ ಕಾರ್ಯ ಆಗಿರ್ಬೋದು ಅಥವಾ ಪಕ್ಷದ ಕಾರ್ಯಕ್ಕೂ ಕೂಡ ಅದೇ ಪ್ರಕಾರವಾಗಿ ಮಡಿಯಿಂದ ಅಡುಗೆಯನ್ನು ಮಾಡಬೇಕಾಗುತ್ತೆ ಹಾಗೆ ರುಚಿಯನ್ನು ನಾವು ನೋಡೋ ಹಾಗೆ ಇಲ್ಲ ಹಾಗೆ ಎಡೆ ಪ್ರಸಾದಕ್ಕೆ ಮಾಡಿರುವಂತಹ ಅಥವಾ ಪಕ್ಷದ ಒಂದು ಅಡುಗೆಯನ್ನು ನೀವು ಮಾಡಿದರೆ ಆ ಪ್ರಸಾದವನ್ನ ದೇವರಿಗೆ ನೈವೇದ್ಯ ಇಡೋಕೆ ಬರಲ್ಲ ಹಾಗಾಗಿ ಅವತ್ತಿನ ದಿನ ಬೆಳಗ್ಗೆ ನೀವು ಹಾಲು ಸಕ್ಕರೆ ನೈವೇದ್ಯವನ್ನ ದೇವರಿಗೆ ತೋರಿಸಿ ಪೂಜೆಯನ್ನು ಮುಗಿಸ್ಕೊಂಡು ನಂತರ ಹೋಗಿ ದಾನವನ್ನು ಕೊಟ್ಟು ಬಂದು ನೀವು ಇಲ್ಲಿ ಅಡುಗೆ ಪ್ರಾರಂಭವನ್ನ ಮಾಡಿಕೊಂಡು ಮಡಿಯಿಂದ ಅಡುಗೆಯನ್ನು ಮಾಡಬೇಕಾಗತ್ತೆ ಇನ್ನು ಅಡುಗೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಹಾಕ್ಬೋದಾ ಹಾಕ್ಬಾರ್ದಾ ಅಂತ ಕೇಳಿದ್ರಿ ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಹಿರಿಯರು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿಂತಿದ್ರೆ ಅಂದರೆ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗವನ್ನು ಮಾಡೋರಾಗಿದ್ದರೆ ಖಂಡಿತವಾಗ್ಲೂ ನೀವು ಅಡುಗೆಗೆ ಬಳಸಿ ಒಂದು ಅಡುಗೆಯನ್ನು ಮಾಡಬಹುದು ಅವತ್ತು ಮಧ್ಯಾಹ್ನ ಎಡೆ ಪ್ರಸಾದ ಅಥವಾ ಎಡೆಯನ್ನು ಇಡುವವರೆಗೂ ಅಥವಾ ಪಕ್ಷದ ಒಂದು ಆಚರಣೆ ಮಾಡುವವರೆಗೂ ಕೂಡ ಶ್ರಾದ್ದವನ್ನು ಮಾಡುವವರೆಗೂ ಕೂಡ ನೀವು ಯಾವುದೇ ರೀತಿಯ ಒಂದು ಆಹಾರವನ್ನು ತೆಗೆದುಕೊಳ್ಳೋ ಹಾಗಿಲ್ಲ ಹಾಗೆ ಉಪವಾಸದಲ್ಲಿ ಇದ್ದು ಆಚರಣೆಯನ್ನು ಮಾಡಬೇಕಾಗುತ್ತೆ ಅವರಿಗೆ ಒಂದು ತರ್ಪಣವನ್ನು ಆಗಿರ್ಬೋದು ಅಥವಾ ಒಂದು ಪಕ್ಷದಲ್ಲಿ ಎಡೆಯನ್ನು ಇಡೋ ಕಾರ್ಯವನ್ನು ನೀವು ಮಾಡ್ಬೇಕಾಗತ್ತೆ ಪಿತೃಗಳ ಫೋಟೋವನ್ನ ಯಾವ ದಿಕ್ಕಿಗೆ ಇಟ್ಟು ಒಂದು ಪಕ್ಷದ ಆಚರಣೆಯನ್ನು ಮಾಡ್ಬೇಕಾಗತ್ತೆ ಅಥವಾ ಎಡೆ ಪ್ರಸಾದವನ್ನ ಯಾವ ದಿಕ್ಕಿಗೆ ಇಡಬೇಕು ಅಂತ ನೋಡಿದ್ರೆ ದಕ್ಷಿಣಾಭಿಮುಖವಾಗಿ ನೀವು ಎಡೆಯ ಒಂದು ಪ್ರಸಾದ ಆಗಿರಬಹುದು ಅಥವಾ ಪಿತೃ ಕಾರ್ಯವನ್ನ ನೀವು ಮಾಡಬೇಕಾಗತ್ತೆ ಹಾಗೆ ದೀಪಗಳನ್ನು ಅಷ್ಟೇ ದಕ್ಷಿಣಾಭಿಮುಖವಾಗಿ ಅಂದ್ರೆ ಬತ್ತಿಗಳು ದಕ್ಷಿಣಾಭಿಮುಖವಾಗಿ ಇರೋ ರೀತಿಯಲ್ಲಿ ನೀವು ದೀಪವನ್ನ ಹಚ್ಚಬೇಕಾಗುತ್ತೆ ಇನ್ನು ಎಡೆಗೆ ಇಟ್ಟಂತಹ ಪ್ರಸಾದವನ್ನ ಯಾರು ತಿನ್ನಬೇಕು ಅಂತ ನೋಡಿದ್ರೆ ಯಾರು ಎಡೆ ಪ್ರಸಾದವನ್ನು ಇಟ್ಟಿರ್ತಾರೆ ಅಂದರೆ ಯಾರು ಒಂದು ಶ್ರಾದ್ದಾ ಕಾರ್ಯ ಆಗಿರ್ಬೋದು ಅಥವಾ ಪಕ್ಷದ ಕಾರ್ಯವನ್ನು ಮಾಡಿರ್ತಾರೆ ಮೊದಲು ಅವರು ಆ ಪ್ರಸಾದವನ್ನು ತಿನ್ನಬೇಕಾಗತ್ತೆ ಅಂದರೆ ನೀವುಗಳು ಅಂದರೆ ಬೇರೆಯವರು ತಿನ್ನೋಕ್ಕೂ ಮುಂಚೆ ಅವರಿಗೆ ಮೊದಲು ನೀವು ಆ ಎಡೆ ಪ್ರಸಾದವನ್ನು ಕೊಟ್ಟು ಊಟವನ್ನು ಅಂದರೆ ಮಾಡಿದಂಥ ಅಡುಗೆಯನ್ನು ಅವರಿಗೆ ಬಡಿಸಬೇಕಾಗತ್ತೆ ಹಾಗೆ ಅವರು ಬಾಳೆ ಎಲೆ ಮೇಲೆ ಕೂತು ಒಂದು ಪ್ರಸಾದವನ್ನು ಅಂದರೆ ಅದನ್ನು ತಿನ್ನಬೇಕಾಗತ್ತೆ ಹಾಗೆ ಆ ಎಡೆಗೆ ಇಟ್ಟಂತಹ ಪ್ರಸಾದವನ್ನು ನಿಮ್ಮ ಮನೆಯವರು ಮಾತ್ರ ತೆಗೆದುಕೊಳ್ಬೇಕು ಕೊಡೋ ಹಾಗೆ ಬರಲ್ಲ ಹಾಗೆ ಆ ಎಡೆ ಪ್ರಸಾದವನ್ನು ಬೇರೆ ಅಡುಗೆ ಅಂದರೆ ಮಾಡಿರುವಂತಹ ಅಡುಗೆಗಳ ಜೊತೆಗೂ ಕೂಡ ನೀವು ಬೆರೆಸೋಕೆ ಬರಲ್ಲ ಇನ್ನು ಕೆಲವರು ಪಿತೃ ಕಾರ್ಯವನ್ನು ಮಾಡ್ತಾರೆ ಆ ಎಡೆ ಪ್ರಸಾದವನ್ನು ಬೇರೆಯವ್ರಿಗೂ ಕೂಡ ಅಂದರೆ ಹೊರಗಿನವ್ರಿಗೂ ಕೂಡ ಹಂಚುತ್ತಾರೆ ಹಾಗೆ ಹಾಗಾಗಿ ಅದನ್ನು ಹಂಚೋದ್ರಿಂದಲೂ ಕೂಡ ದೋಷಗಳು ನಿಮಗೆ ಬರುತ್ತೆ ಹಾಗಾಗಿ ಎಡೆ ಪ್ರಸಾದವನ್ನ ನಿಮ್ಮ ಮನೆಯವರು ಮಾತ್ರ ತೆಗೆದುಕೊಳ್ಬೇಕು ಬೇರೆಯವರಿಗೆ ಕೊಡಬೇಡಿ ಇನ್ನು ಎಡೆ ಪ್ರಸಾದವನ್ನು ಅಥವಾ ಪಕ್ಷದ ಕಾರ್ಯವನ್ನು ಯಾರು ಮಾಡಬಹುದು ಅಂತ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಯಾಕಂದರೆ ಕೆಲವರು ಕೇಳ್ತಾರೆ ಈಗ ಮಹಿಳೆಯಾಗಿದ್ದರೆ ಈಗ ಅವರು ಗಂಡ ಗಂಡನ ಮನೆಯಲ್ಲಿ ಅತ್ತೆ ಮಾವನಿಗೆ ಒಂದು ಪಕ್ಷದ ಆಚರಣೆಯನ್ನು ಮಾಡ್ತಾರೆ ಹಾಗೆ ನಾವು ಅಂದರೆ ಈಗ ನಾನು ಒಬ್ಬಳೇ ಮಗಳಿದ್ದೀನಿ ನಾವು ನಮ್ಮ ತಂದೆ ತಾಯಿಗೆ ಯಾರ ಹತ್ರ ಕಾರ್ಯವನ್ನು ಮಾಡಿಸ್ಕೊಳ್ಬಹುದು ಅಥವಾ ನನ್ನ ಮಗನ ಮಗ ಇದ್ದರೆ ಮಗನ ಹತ್ರ ಮಾಡಿಸ್ಬೋದು ಅಂತ ಕೂಡ ಕೇಳ್ತಾರೆ ಯಾಕಂದರೆ ನಿಮ್ಮ ಮಗನ ಹತ್ರ ಮಾಡಿಸೋಕೆ ಅವರಿಗೂ ತಂದೆ ಇರೋ ಕಾರಣ ಅವನಿಗೆ ಶ್ರಾದ್ದ ಕಾರ್ಯವನ್ನು ಮಾಡುವಂತ ಹಕ್ಕು ಅವನಿಗೆ ಇರೋದಿಲ್ಲ ಹಾಗಾಗಿ ನೀವು ನಿಮ್ಮ ಯಜಮಾನರ ಹತ್ರನೇ ನಿಮ್ಮ ತಂದೆ ತಾಯಿಗೆ ಒಂದು ಕಾರ್ಯವನ್ನು ಅಥವಾ ಅವ್ರಿಗೆ ಅವರ ಹತ್ರನೇ ನೀವು ಒಂದು ಪಿಂಡ ಪ್ರಧಾನ ಆಗಿರ್ಬೋದು ಅಥವಾ ಪಕ್ಷದ ಆಚರಣೆಯನ್ನ ಮಾಡಿಸ್ಬೋದು ಅಥವಾ ಏನೂ ಮಾಡೋಕೆ ಆಗಿಲ್ಲ ಅಂದ್ರೂ ಕೂಡ ನೀವು ಅಂದ್ರೆ ಮಹಿಳೆ ಆಗಿದ್ರೂ ಪರವಾಗಿಲ್ಲ ನೀವು ಒಂದು ಅಡುಗೆ ಪ್ರಸಾದವನ್ನ ಮಾಡಿಟ್ಕೊಂಡು ನಿಮ್ಮ ತಂದೆ ತಾಯಿ ಹೆಸರಲ್ಲಿ ನೀವು ಕಾಗೆಗೆ ಆಗಿರ್ಬೋದು ಹಸುವಿಗೆ ಆಗಿರಬಹುದು ಕೊಡಬಹುದು ಮೊದಲು ನೀವು ಎಡೆ ಪ್ರಸಾದವನ್ನು ರೆಡಿ ಮಾಡಿಟ್ಕೊಂಡು ರುಚಿ ಏನನ್ನು ಕೂಡ ನೋಡದೆ ನೀವು ಮೊದಲು ಬಾಳೆ ಎಲೆ ಮೇಲೆ ಒಂದು ಪಿತೃಗಳಿಗೆ ಎಲ್ಲ ಬಡಿಸಿ ರೆಡಿ ಮಾಡಿಟ್ಕೊಂಡು ಇನ್ನೊಂದು ತಟ್ಟೆಯಲ್ಲಿ ಅಥವಾ ಇನ್ನೊಂದು ಬಾಳೆ ಎಲೆಯಲ್ಲಿ ನೀವು ಅಡುಗೆ ಎಲ್ಲವನ್ನ ಇಟ್ಕೊಂಡು ಅದನ್ನು ಹಸುವಿಗೆ ಆಗಲಿ ಅಥವಾ ಕಾಗೆಗಳಿಗೆ ನೀವು ತಿನ್ನಿಸಬೇಕಾಗುತ್ತೆ ನಂತರ ನೀವು ಆ ಸ್ವಲ್ಪ ಸಮಯ ಏನಿರುತ್ತೆ ಅಂದರೆ ಪಿತೃಗಳಿಗಾಗಿ ನೀವು ಊಟವನ್ನೆಲ್ಲ ಇಟ್ಟು ಮನೆಯಿಂದ ಎಲ್ಲರೂ ಕೂಡ ಹೊರಗೆ ಬರಬೇಕಾಗುತ್ತೆ ಅಂದರೆ ಪಿತೃಗಳಿಗೆ ಪೂಜೆಯನ್ನೆಲ್ಲ ಮಾಡಿಕೊಂಡು ನೀವು ಹೊರಗೆ ಬರಬೇಕಾಗುತ್ತೆ ಹೊರಗೆ ಬಂದು ಮನೆಯಲ್ಲಿ ಒಂದು ಚೂರು ಕೂಡ ಅಂದರೆ ಕಿಟಕಿ ಆಗಿರ್ಬೋದು ಬಾಗಿಲು ಆಗಿರ್ಬೋದು ಇದೆಲ್ಲವನ್ನು ಮುಚ್ಚಿಟ್ಟು ನೀವು ಒಂದು ಅರ್ಧ ಗಂಟೆಗಳ ಕಾಲ ಪಿತೃಗಳಿಗೆ ಒಂದು ಆಹಾರವನ್ನು ತಿನ್ನೋಕ್ಕೆ ಒಂದು ಸಮಯ ಅಂತ ಹೇಳಿ ನೀವು ಬಂದು ಹೊರಗೆ ಕೂತ್ಕೊಳ್ಬೇಕಾಗುತ್ತೆ ನಂತರ ಇದೆಲ್ಲ ಆದ ನಂತರ ನೀವು ಪುನಃ ಸಮಯವನ್ನು ಒಂದು ಅರ್ಧ ಗಂಟೆ ನೋಡಿಕೊಂಡು ಸಮಯವನ್ನು ನೋಡಿಕೊಂಡು ಬಾಗಿಲನ್ನು ಮೂರು ಬಾರಿ ಬಡ್ದು ನಂತರನೇ ನೀವು ಬಾಗಿಲನ್ನು ತೆರೆದು ಮನೆಯೊಳಗೆ ಹೋಗಬೇಕಾಗತ್ತೆ ಇದರ ನಂತರ ಯಾರು ಪಿತೃಗಳ ಕಾರ್ಯವನ್ನು ಮಾಡಿರ್ತಾರೆ ಅವರಿಗೆ ಮೊದಲು ನೀವು ಅಲ್ಲಿ ಅಂದರೆ ಎಡೆಗೆ ಇಟ್ಟಂತಹ ಪ್ರಸಾದವನ್ನು ಕೊಟ್ಟು ಹಾಗೆ ನೀವು ಅವರಿಗೆ ಮೊದಲು ಅಡುಗೆಯನ್ನು ಬಡಿಸಿಟ್ಟು ನಂತರನೇ ನೀವು ಊಟವನ್ನು ಮಾಡಬೇಕು ಅಂದರೆ ಅವರು ಊಟ ಆದ ನಂತರನೇ ನೀವು ಊಟವನ್ನು ಮಾಡಬೇಕಾಗತ್ತೆ ಹಾಗೆ ಅವರು ಮಧ್ಯಾಹ್ನದ ಊಟ ಮಾಡಿದ ನಂತರ ರಾತ್ರಿ ಊಟವನ್ನು ಮಾಡೋ ಹಾಗೆ ಇಲ್ಲ ಅವರು ಅವರು ಬರೀ ಹಾಲು ಹಣ್ಣು ಮತ್ತು ಅವಲಕ್ಕಿ ಹಾಲು ಈ ರೀತಿಯಲ್ಲಿ ಅವರು ಅಂದರೆ ಬೆಳಗ್ಗೆ ಹೇಗೆ ಒಂದು ಉಪವಾಸವನ್ನು ಇದ್ದರು ಅದೇ ಪ್ರಕಾರವಾಗಿ ಒಂದು ಹೊತ್ತು ಮಧ್ಯಾಹ್ನದ ಊಟವನ್ನು ಮಾತ್ರ ಮಾಡಿ ರಾತ್ರಿ ಅವರು ಊಟವನ್ನು ಮಾಡದೆ ಬರೀ ಹಾಲು ಹಣ್ಣನ್ನು ತೆಗೆದುಕೊಂಡು ಇರಬೇಕು ಮುಖ್ಯವಾಗಿ ಕೊಡುವಂತಹ ಸ್ವಯಂಪಾಕದ ದಾನದಲ್ಲಿ ಏನೇನು ಇರಬೇಕು ಹಾಗೆ ಬ್ರಾಹ್ಮಣರಿಗೆ ಯಾವೆಲ್ಲ ಸಾಮಗ್ರಿಗಳನ್ನ ನಾವಿಟ್ಟು ದಾನವನ್ನು ಕೊಡಬೇಕಾಗುತ್ತೆ ಅಂತ ನೋಡೋಣ ಮೊದಲು ನಾವು ಕೆಲವರು ಬಾಳೆ ಎಲೆ ಮೇಲೆ ಇಟ್ಟುಕೊಡ್ತಾರೆ ಅಥವಾ ಕೆಲವರು ಮೊರದಲ್ಲಿ ಅಂದರೆ ಒಂಟಿ ಮೊರದಲ್ಲಿ ಇದೆಲ್ಲ ಪದಾರ್ಥಗಳನ್ನು ಇಟ್ಟು ಕೊಡ್ತಾರೆ ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇದೆ ಪದ್ಧತಿ ಆ ರೀತಿಯಲ್ಲಿ ಕೊಡಿ ಅಥವಾ ಒಂದು ಒಂಟಿ ಮೊರವನ್ನು ತೆಗೆದುಕೊಂಡು ಬಂದು ನೀವು ಇದೆಲ್ಲವನ್ನು ಕೂಡ ಜೋಡಿಸಿ ನೀವು ಕೊಡಬೇಕಾಗುತ್ತೆ ಹಾಗಿದ್ರೆ ಮೊದಲು ನೋಡಿದ್ರೆ ಐದು ತರಹದ ತರಕಾರಿಗಳನ್ನು ಕೊಡಬೇಕು ಅದರಲ್ಲೂ ಮುಖ್ಯವಾಗಿ ಈಗ ಹೇಳುವಂಥ ತರಕಾರಿಗಳನ್ನು ಹೆಚ್ಚಾಗಿ ಪಕ್ಷಗಳಲ್ಲಿ ಬಳಸಲೇಬೇಕಾದಂಥ ತರಕಾರಿಗಳು ಅಂದರೆ ಪಲ್ಯಗಳಿಗೆ ಹಾಗಾಗಿ ನಾವು ಇದೇ ಪ್ರಕಾರವಾಗಿ ಕೊಡ್ತೀವಿ ಹಾಗೆ ಇದೇ ತರಕಾರಿಗಳನ್ನು ಕೊಟ್ಟರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ ಹಾಗಾಗಿ ಅದರ ಪಟ್ಟಿಯನ್ನು ಹೇಳ್ತೀನಿ ನೀವು ಬರೆದಿಟ್ಕೊಳ್ಬೋದು ಹಾಗಲಕಾಯಿ ಗೋರಿಕಾಯಿ ಮತ್ತು ಬೆಂಡೆಕಾಯಿ ಬಾಳೆಕಾಯಿ ಮತ್ತು ಮುಖ್ಯವಾಗಿ ಕುಂಬಳಕಾಯಿ ಹಾಗೆ ದಂಟಿನ ಸೊಪ್ಪು ಅಂತ ಹೇಳ್ತಾರೆ ಅದರಲ್ಲೂ ಕೆಂಪು ದಂಟನ್ನು ಇಟ್ಟು ಕೊಡಲೇಬೇಕು ಅಂತ ಹೇಳ್ತಾರೆ ಹಾಗಾಗಿ ಕೆಂಪು ದಂಟು ಮತ್ತು ಒಂದು ತೆಂಗಿನಕಾಯಿ ಇದರಲ್ಲಿ ನೀವು ಐದು ತರಕಾರಿಗಳನ್ನು ಯಾವುದಾದ್ರೂ ಕೊಡಬಹುದು ತಪ್ಪದೇ ದಂಟಿನ ಸೊಪ್ಪನ್ನು ಇಟ್ಟು ಕೊಡಿ ಇನ್ನು ಧಾನ್ಯಗಳ ವಿಚಾರಕ್ಕೆ ಬಂದರೆ ಅಕ್ಕಿ ಮತ್ತು ಗೋಧಿ ಹಿಟ್ಟು ಗೋಧಿ ಹಿಟ್ಟನ್ನು ಕೂಡ ಕೊಡಬಹುದು ಅಥವಾ ರವೆಯನ್ನು ಕೂಡ ಗೋಧಿ ಹಿಟ್ಟಿನ ಬದಲಾಗಿ ರವೆಯನ್ನು ಕೂಡ ನೀವು ಕೊಡಬಹುದು ನಾವು ನವಧಾನ್ಯದ ಒಂದು ಪ್ಯಾಕೆಟನ್ನು ಕೂಡ ಇದರಲ್ಲಿ ಇಡ್ತೀವಿ ಅದನ್ನಿಟ್ಟರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ ನವಧಾನ್ಯದಲ್ಲೇ ನಿಮಗೆ ಗೊತ್ತಿರ್ಬೋದು ಹೆಸರು ಕಾಳು ಹಾಗೆ ಅವರೆಕಾಳು ನವಧಾನ್ಯದಲ್ಲೇ ಎಲ್ಲ ಅಂದರೆ ಎಳ್ಳಿಂದ ಹಿಡಿದು ಎಲ್ಲನೂ ಬರುತ್ತೆ ಹಾಗಾಗಿ ಒಂದು ಸೆಟ್ಟು ನವಧಾನ್ಯದ ಸೆಟ್ಟನ್ನು ಕೂಡ ಇಟ್ಟು ಕೊಡಬೇಕು ಹಾಗೆ ಇಲ್ಲಿ ಹೇಳುವಂತಹ ತರಕಾರಿಯಾಗಿರ್ಬೋದು ಅಥವಾ ಧಾನ್ಯಗಳಾಗಿರ್ಬೋದು ಅದು ಒಂದು ಹೊತ್ತಿನ ಅಥವಾ ಒಂದು ದಿನದ ಊಟಕ್ಕೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲೇ ನೀವು ಕೊಡಬೇಕು ಹಾಗೆ ಅಕ್ಕಿಯ ವಿಚಾರಕ್ಕೆ ಬಂದರೆ ಯಾವುದಂದರೆ ಹಾಗೆ ಅಕ್ಕಿಯನ್ನು ಕೊಡಬೇಡಿ ಒಳ್ಳೆಯ ರೀತಿ ಅಂದರೆ ನೀವು ಆಹಾರವನ್ನು ಯಾ ಅಂದರೆ ನೀವು ಅಕ್ಕಿಯನ್ನು ಅನ್ನವನ್ನು ಮಾಡ್ಕೊಳ್ತಿರಲ್ಲ ಅದೇ ರೀತಿ ಒಳ್ಳೆಯ ಒಂದು ಅಕ್ಕಿಯನ್ನು ತೆಗೆದು ಅವರಿಗೆ ದಾನವಾಗಿ ಕೊಡಬೇಕಾಗತ್ತೆ ಮೊದಲನೇದಾಗಿ ಧಾನ್ಯದ ವಿಚಾರಕ್ಕೆ ಅಕ್ಕಿಯನ್ನು ಕೊಡಬೇಕು ನಿಮ್ಮ ಯಥಾಶಕ್ತಿ ಕೊಡಿ ಹಾಗೆ ಗೋಧಿ ಹಿಟ್ಟು ಗೋಧಿ ಹಿಟ್ಟು ಇಲ್ಲ ಅಂತನವರು ರವೆಯನ್ನು ಕೂಡ ಕೊಡಬಹುದು ಇನ್ನು ಕಲ್ಲು ಉಪ್ಪು ಒಂದು ಪ್ಯಾಕೆಟ್ ಹಾಗೆ ಅಡುಗೆಗೆ ಬಳಸಿಕೊಳ್ಳೋಕ್ಕೆ ಎಣ್ಣೆ ಅಥವಾ ತುಪ್ಪವನ್ನು ಕೂಡ ನೀವಿಟ್ಟು ಕೊಡಲೇಬೇಕು ಜೊತೆಗೆ ತೊಗರಿಬೇಳೆ ಮತ್ತು ಉದ್ದಿನಬೇಳೆ ಹಾಗೆ ಕಪ್ಪು ಎಳ್ಳು ಮತ್ತು ಹುಣಸೆಹಣ್ಣು ಹಾಗೆ ಒಂದು ಅಚ್ಚು ಬೆಲ್ಲ ಮತ್ತು ತುಪ್ಪ ನಂತರ ಒಣಮೆಣಸಿನಕಾಯಿ ಹಾಗೆ ಹಾಲನ್ನು ಕೂಡ ಇಟ್ಟು ದಾನವನ್ನು ಮಾಡಬೇಕು ಹಣ್ಣು ಅಂದರೆ ನೀವು ಬೇಕಿದ್ರೆ ಐದು ಥರದ ಹಣ್ಣಾದರೂ ಇಟ್ಟು ಕೊಡಬಹುದು ಅಥವಾ ಐದು ಬಾಳೆಹಣ್ಣನ್ನಾದರೂ ನೀವು ಇಟ್ಟು ಕೊಡಬಹುದು ಹಾಗೆ ತಪ್ಪದೆ ಎಲೆ ಅಡಿಕೆಯನ್ನು ಇಟ್ಟು ಅದರ ಮೇಲೆ ನಿಮ್ಮ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ಜೊತೆಗೆ ಒಂದು ಪಂಜೆ ಹಾಗೆ ಒಂದು ಶಲ್ಯ ಅಥವಾ ಒಂದು ಪಂಜೆ ಮತ್ತು ಒಂದು ಟವಲ್ ಕೂಡ ಇಟ್ಕೊಡ್ತಾರೆ ಆ ರೀತಿಯಲ್ಲೂ ಕೂಡ ನೀವು ವಸ್ತ್ರವನ್ನಾದರೂ ಇಟ್ಟು ಕೊಡಬಹುದು ಅಥವಾ ಬರೀ ಇದಿಷ್ಟನ್ನೇ ಕೂಡ ಇಟ್ಟುನು ಅಂದರೆ ಈ ಧಾನ್ಯಗಳಾಗಿರಬಹುದು ಅಥವಾ ಅಡುಗೆಗೆ ಬೇಕಾಗಿರುವಂತಹ ಪದಾರ್ಥಗಳನ್ನು ಇಟ್ಟು ಕೂಡ ಕೊಡಬಹುದು ಹಾಗೆ ಬಹಳ ಮುಖ್ಯವಾಗಿ ನೀವು ಇದರ ಜೊತೆಗೆ ಜನಿವಾರನ ಇಟ್ಟು ಕೊಡಬೇಕಾಗತ್ತೆ ಯಾಕೆ ಅಂತ ನೋಡಿದ್ರೆ ಸರ್ವವ್ಯಾಪಿಯಾದಂತಹ ಪರಬ್ರಹ್ಮನನೇ ಅಂದರೆ ವಿಶ್ವದಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ದಾನ ಮಾಡಿದಂಥ ಫಲ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ ಅಂದರೆ ಜನಿವಾರವನ್ನು ಇಟ್ಟು ಕೊಟ್ಟರೆ ಹಾಗಾಗಿ ನಾನು ತಿಳಿಸಿದಂಥ ಈ ಎಲ್ಲ ವಸ್ತುಗಳ ಜೊತೆಗೆ ತಪ್ಪದೆ ನೀವು ಜನಿವಾರನ ಇಟ್ಟು ಕೊಡಿ ಯಾಕಂದರೆ ವಸ್ತ್ರದ ದಾನವನ್ನು ನಿಮಗೆ ಮಾಡೋಕೆ ಆಗಲಿಲ್ಲ ಅಂದರೂ ಕೂಡ ಈ ಜನಿವಾರವನ್ನು ಇಟ್ಟು ದಾನವನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಈ ದಾನವನ್ನು ನೀವು ಮಾಡಬಹುದು ಇದೆಲ್ಲಕ್ಕೂ ಮುಂಚೆ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರೋದು ದಾನವನ್ನ ಏನೇ ಒಂದು ದಾನವನ್ನು ಕೊಟ್ಟರು ಕೂಡ ಆ ತಾಂಬೂಲ ದಕ್ಷಿಣೆಗಳನ್ನು ಕೊಡುವಾಗ ತುಳಸಿ ದಳವನ್ನು ಸೇರಿಸಿಕೊಂಡೇ ನೀವು ದಾನವನ್ನು ಕೊಡಬೇಕು ಯಾಕಂದರೆ ನಾರದ ಪುರಾಣದಲ್ಲಿ ಉಲ್ಲೇಖ ಇದೆಯಂತೆ ಶ್ರಾದ್ದದಲ್ಲಿ ತುಳಸಿಯ ಮಹತ್ವ ಬಹಳ ಅಪಾರ ಅಂತ ಶ್ರಾದ್ದ ಕಾಲದಲ್ಲಿ ಆಗಿರಬಹುದು ಯಾರು ಆ ತುಳಸಿಯನ್ನು ಇಟ್ಟು ಅಂದರೆ ಪರಮಾತ್ಮನಿಗೆ ಅರ್ಪಿಸುವಂತಹ ತುಳಸಿಯ ವಾಸನೆಯಿಂದಲೇ ಮಾತ್ರನೇ ಪಿತೃಗಳು ಸಂತೋಷವನ್ನು ಹೊಂದುತ್ತಾರೆ ಅಂತ ಹೇಳಲಾಗಿದೆಯಂತೆ ಹಾಗೆ ಚಕ್ರಪಾಣಿಯಾದಂತಹ ಶ್ರೀ ಮಹಾವಿಷ್ಣುವಿನ ಲೋಕವನ್ನು ಕೂಡ ಮುಕ್ತಿ ಮಾರ್ಗದಿಂದ ಹೋಗಿ ಸೇರ್ತಾರೆ ಹಾಗಾಗಿ ನಾವು ಈ ಶ್ರಾದ್ದ ಕಾಲದಲ್ಲಿ ಅಥವಾ ಈ ಪಿತೃಪಕ್ಷದ ಮಾಸದಲ್ಲಿ ಏನೇ ದಾನವನ್ನು ಮಾಡಿದ್ರೂ ಕೂಡ ತಪ್ಪದೇ ಒಂದು ತುಳಸಿ ದಳವನ್ನು ಇಟ್ಟು ದಾನವನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಆಗ ಮಾತ್ರ ನೀವು ಮಾಡಿದಂಥ ದಾನಕ್ಕೆ ಫಲ ಸಿಗೋದು ಹಾಗಾಗಿ ಇದನ್ನು ನೀವು ಮರಿಬೇಡಿ ಇದಿಷ್ಟೂ ಕೂಡ ದಾನದಲ್ಲಿ ಇಡುವಂತಹ ಸಾಮಗ್ರಿಗಳಾಯಿತು ನಿಮ್ಮ ಶಕ್ತಿಯನುಸಾರವಾಗಿ ಕನಿಷ್ಠ ಹೆಚ್ಚಾಗಿ ಕೊಡಲಿಲ್ಲ ಅಂದರೂ ಕೂಡ ಒಂದು ದಿನದ ಅಥವಾ ಒಂದು ಹೊತ್ತಿನ ಊಟಕ್ಕೆ ಆಗುವಂತೆ ನೀವು ಇದೆಲ್ಲ ಪದಾರ್ಥಗಳನ್ನು ದಾನವಾಗಿ ಅವತ್ತು ಕೊಡಬೇಕಾಗುತ್ತೆ ಇದನ್ನೆಲ್ಲ ಕೊಟ್ಟು ನೀವು ಅವರ ಹತ್ರ ಆಶೀರ್ವಾದವನ್ನು ತೆಗೆದುಕೊಂಡು ಬ್ರಾಹ್ಮಣರತ್ರ ಮನೆಗೆ ಬಂದು ನೀವು ಮನೆಯಲ್ಲಿ ತೀರ್ಥ ಪ್ರೋಕ್ಷಣೆಯನ್ನು ಮಾಡಿ ನೀವು ಪಕ್ಷದ ಅಡುಗೆಗಳನ್ನು ಮಾಡಿಕೊಳ್ಬೇಕಾಗತ್ತೆ ಹಾಗಿದ್ರೆ ಸಂಪೂರ್ಣವಾಗಿ ನನಗೆ ತಿಳಿದಿರುವಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಟ್ಟಿದ್ದೇನೆ ಹಾಗೆ ಸ್ವಯಂಪಾಕದಲ್ಲಿ ಏನೆಲ್ಲ ವಸ್ತುಗಳು ಇರಬೇಕು ಎಂಬುದರ ಮಾಹಿತಿಯನ್ನು ಕೂಡ ನೀಡಿದ್ದೇನೆ ನಿಮಗೆ ಈ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿದ್ರೆ ಅನುಕೂಲ ಆಗುತ್ತೆ ರೀ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಧನ್ಯವಾದಗಳು